ದ್ವಿತೀಯ PUC ವಿದ್ಯಾರ್ಥಿಗಳೇ, ಕರ್ನಾಟಕ ಸರ್ಕಾರ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿದವರು ಮಾದರಿ ಪ್ರಶ್ನೆ ಪತ್ರಿಕೆ 1, ಮಾದರಿ ಪ್ರಶ್ನೆ ಪತ್ರಿಕೆ 2, ಮಾದರಿ ಪ್ರಶ್ನೆ ಪತ್ರಿಕೆ 3 ಪತ್ರಿಕೆಗಳನ್ನು ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ಆ 3 ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದಾಗ ನಿಮಗೆ ಏನಾಗುತ್ತೆ ಅಂತಂದರೆ, ಯಾವ ರೀತಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಬರಬಹುದು ಅನ್ನುವಂಥದ್ದನ್ನು ನೀವು ಅಂದಾಜಿಸ್ಬೋದು. ಮೊದಲನೇದಾಗಿ ನೋಡಿ, ದ್ವಿತೀಯ PUC ಇರುತ್ತೆ, ತರಗತಿ ವಿಷಯ ಕನ್ನಡ ಆಗಿರುತ್ತೆ, ಸಮಯ 3 ಗಂಟೆಗಳಾಗಿರ್ತವೆ. ಶೈಕ್ಷಣಿಕ ವರ್ಷ 2024-25, ಗರಿಷ್ಠ ಅಂಕಗಳು 80 ಅಂಕಗಳಿಂದ ಕೂಡಿರ್ತದೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ 52. ಸೂಚನೆ ನೀಡಿದ ನೋಡಿಲಿ, ಅ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರವೇ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗ್ತದೆ. ಅ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೀಬೇಕ್ರಿ ಉತ್ತರಗಳನ್ನು, ನಂತರದಲ್ಲಿ ಬರಲಿಕ್ಕೆ ಅವಕಾಶ ಇಲ್ಲ, ಪರಿಗಣನೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬರೆಯಿರಿ. ಕೆಳಗೆ ಕೊಟ್ಟಿದ್ದಾನೆ, ನೀವು ಸರಿಯಾದಂಥ ಆನ್ಸರನ್ನು ಬರೀಬೇಕು. 10 ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ ನೋಡಿ. ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ಯಾರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು? ರಾಮ ಮತ್ತು ಲಕ್ಷ್ಮಣನನ್ನು ಕೊಲ್ಲುವುದಿಲ್ಲ ಅಂತ ವಿದ್ಯಾದೇವತೆ ಹೇಳ್ತ್ರಿ. ಯಾರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ? ಅಂಗದ ಮೇಲೆ ಲಿಂಗ ಧರಿಸಿದವನು ಅನ್ಯಲಿಂಗವನ್ನು ನೆನೆಯುವುದಿಲ್ಲ. ಹೆಣ್ಣು ಹರಿವ ಕೊಸಗುವೆ ತಮ್ಮಣ್ಣನ ಆಜ್ಞೆಯ ಮೀರಿ ಕುಂತಿಯ ಚಿಣ್ಣ ಬದುಕಿದನೆಂದು ನುಡಿವರು ಕುಜನರಾದವರು. ಈ ಪದ್ಯಭಾಗದಲ್ಲಿ ಬರುವ ಕುಂತಿಯ ಚಿಣ್ಣ ಯಾರು ಅಂತಂದರೆ ಭೀಮ. ಯಾರೀ? ಭೀಮ ಆಗ್ತಾನೆ ಇಲ್ಲಿ ಉತ್ತರ. ಜಾಲಿಯ ರಸಸ್ವಾದ ಹೇಗಿರುತ್ತೆ? ಜಾಲಿಯ ರಸಸ್ವಾದ ವಿಷದಂತಿರುತ್ತದೆ. ಯಾವುದು ಚಿಂತನದಿ ಮುಳುಗಿರಲಿ ಎಂದು ಕವಿ ಆಶಿಸುತ್ತಾನೆ? ಮುಪ್ಪು ಚಿಂತನದಿ ಮುಳುಗಿರಲಿ ಅಂತ ಕವಿ ಆಶಿಸುತ್ತಾನೆ. ಮೂಲೆ ಮನೆ ಮುದ್ದೆಗೌಡರಿಗೂ ಮೂತ್ರಪಿಂಡದ ಕಲ್ಲಾಗಿತ್ತು ಎಂದು ತಿಳಿದಾಗ ಅವರ ಮನೆಗೂ ಹೋದೆ. ಓಹೋ, ಇದೇನು ದೊಡ್ಡ ಆಪರೇಷನ್ ಅಲ್ಲಮ್ಮ, ನಾನು 4 ಬಾರಿ ಮಾಡಿಸಿಕೊಂಡಿದ್ದೇನೆ ಎಂದು ಅಂಗಿ ಎತ್ತಿ ತೋರಿಸಿದರು. ಈ ಸಾಲುಗಳಲ್ಲಿ ಮುದ್ದೆಗೌಡರಿಗೆ ಮೂತ್ರಪಿಂಡದ ಕಲ್ಲಿನ ನಿರ್ವಹಣೆ ಬಗ್ಗೆ ಇರುವ ಅಭಿಪ್ರಾಯವೇನು? ಅಜಾಗರೂಕತೆ. ಯಾವ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಮನೋರಮೆ ಯಾವ ಕತೆ ಹೇಳಬೇಕಂತ ಕೇಳ್ತಾಳೆ ಅಂದರೆ ರಾಮಾಶ್ವಮೇಧ ಕಥೆಯನ್ನು ಹೇಳಬೇಕಂತ ಕೇಳ್ತಾಳೆ. ಎಂಟನೇ, ನಾಗರಾಜ ಕೋವಿ ಹಿಡಿದು ಎಲ್ಲೂ ಕುಳಿತಿದ್ದ? ನಾಗರಾಜ ಕೋವಿಯನ್ನು ಹಿಡಿದು ಶಿಕಾರಿ ಗಂಡಿಯಲ್ಲಿ ಕುಳಿತಿದ್ದ. ಶಿಕಾರಿ ಗಂಡಿ. ಹಳೆಕೊಪ್ಪದ ಸುಬ್ಬಣ್ಣನಿಗೆ ಆನೆಯಿಂದಾದ ತೊಂದರೆ ಏನಾಯಿತು ಅಂದರೆ ಕೊಟ್ಟಿಗೆ ಉರುಳಿಸ್ತ್ರಿ. ಸುಬ್ಬಣ್ಣನಿಗೆ, ಹಳೆಕೊಪ್ಪದ ಸುಬ್ಬಣ್ಣನಿಗೆ ಆನೆಯಿಂದಾದ ತೊಂದರೆ ಕೊಟ್ಟಿಗೆ ಉರುಳಿಸಿದ್ದು. ಏನು ಸ್ವಾಮಿ, ಸಾಯೋದಕ್ಕೆ ಹೆದರವು ನಾನು ಅಂತ ತಿಳ್ಕೊಂಡ್ರಾ? ಲೈನ್ಮ್ಯಾನ್ ಕೆಲಸಕ್ಕೆ ಸೇರಿದ ಮೇಲೆ ಪ್ರಾಣದಾಸೆ ಇಟ್ಕೊಂಡ್ರಾಗತ್ತಾ? ನಮ್ಮ ಡಿಪಾರ್ಟ್ಮೆಂಟಿನ ಲೈನ್ಮ್ಯಾನ್ಗಳ್ಯಾರಾದರೂ ಈವರೆಗೆ ಸರ್ವಿಸ್ ಮುಗಿಸಿ ರಿಟೈರ್ ಆಗಿರೋದನ್ನು ನೋಡಿದ್ರಾ? ಲೈನ್ಮನ್ ದುರ್ಗಪ್ಪನ ಮಾತುಗಳು ಆತನ ಕೆಲಸದ ಬಗ್ಗೆ ಏನನ್ನು ಸೂಚಿಸುತ್ತದೆ? ಏನು ಸೂಚಿಸುತ್ತೆ ಅಂತಂದರೆ ಅಪಾಯಕಾರಿ ಕೆಲಸ ಅಂತ ಸೂಚಿಸುತ್ತೆ. ಈ ರೀತಿಯಾಗಿ 10 ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವು ನೋಡಿದೀವಿ. 6 ಪದ್ಯದಲ್ಲಿಂದಿರುತ್ತೆ, 2 ಪಾಠದಲ್ಲಿಂದಿರುತ್ತೆ ಮತ್ತು 3 ದೀರ್ಘಗದ್ಯದಲ್ಲಿಂದಿರುತ್ತೆ. ಬಿಟ್ಟ ಸ್ಥಳಗಳಲ್ಲಿ ಆವರಣದಲ್ಲಿ ಕೊಟ್ಟರು ಉತ್ತರಗಳಲ್ಲಿ ಸೂಕ್ತವಾದನ್ನು ಆರಿಸಿ ಬರೆಯಿರಿ. ಇಲ್ಲಿ ಉತ್ತರ ಸಹಿತವಾಗಿ ಕೊಟ್ಟಿರ್ತಾನೆ, ಇದರಲ್ಲಿರುವಂಥದ್ದನ್ನೇ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳಗಳನ್ನು ತುಂಬಬೇಕಾಗ್ತದೆ. ವಾಲ್ಪರೆ ಮಧ್ಯದಲ್ಲಿ ಡ್ಯಾಶ್ ತೋಟವಿದೆ. ಯಾವ ತೋಟವಿದೆ ಅಂದರೆ ಪುದು ತೋಟಂ. ವಾಲ್ಪರೆ ಮಧ್ಯದ ಡ್ಯಾಶ್. ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವವರು ಯಾರು ಅಂತಂದಾಗ ಕನ್ನಡಿಗರು. ತಮ್ಮ ರಾಜ್ಯದಲ್ಲಿ ತಾವೇ ಕನ್ನಡಿಗರು ತಬ್ಬಲಿಗಳಾಗ್ತಾ ಇದ್ದಾರೆ. ಧಣಿಗಳು ಹೊಳೆಯ ಹೋಳೆತ್ತಲು ಡ್ಯಾಶ್ನಿಗೆ ಸೂಚಿಸಿದರು. ಕುದುಪನಿಗೆ ಸೂಚಿಸ್ತಾರೆ, ಕುದುಪನಿಗೆ ಸೂಚಿಸಿದರು. ಕಲಾಂ ಅವರು ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ರಂತಂದರೆ ಕಲಾಂ ಅವರು ಅಣ್ಣಾಮಲೈನಲ್ಲಿ ಪ್ರೊಫೆಸರ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಬಾಯಿ ಚಪ್ಪಲ ಡ್ಯಾಶ್ ಜಾಸ್ತಿ ಇರುತ್ತೆ. ಯಾರಿಗಿರುತ್ತೆ ಅಂದರೆ ಪೆನ್ಷನ್ದಾರರಿಗೆ, ವೃದ್ಧರಿಗೆ ಅಂತಲೂ ಕೂಡ ಬರುತ್ತೆ ರೀ. ಪೆನ್ಷನ್ದಾರರಿಗೆ, ವೃದ್ಧರಿಗೆ ಅಂತಿತ್ರೆ, ವೃದ್ಧರಿಗೆ ಪೆನ್ಷನ್ದಾರರಿಗಿತ್ತಂತಂದರೆ ಪೆನ್ಷನ್ದಾರರಿಗೆ ಹಾಕಬೇಕಾಗ್ತದೆ. ನಂತರದಲ್ಲಿ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ ನೋಡಿ. ಕೀರ್ತನೆ ಅಂದರೆ ಇಲ್ಲಿ ಈ ಸೈಡು ಕೊಟ್ಟಿದ್ದಾನೆ. ಏನಪ್ಪ ಅಂತಂದರೆ ತೆರೆದ ದಾರಿ, ಒಮ್ಮೆ ನಗುತ್ತೇವೆ, ಟಿ ಯಲ್ಲಪ್ಪ, ಜಾಲಿಯ ಮರ, ಸಿಲುಬೆಗೇರಿದ್ದಾನೆ ದರಾ ಬೇಂದ್ರೆ. ಕೀರ್ತನೆ ಅನ್ನುವಂಥದ್ದು ಎದರಲ್ಲಿ ರಚನೆ? ಜಾಲಿಯ ಮರ ಅನ್ನುವಂಥದ್ದು ಕೀರ್ತನೆಯಲ್ಲಿ ರಚನೆ ಮಾಡಿದ್ದಾರೆ ಪುರಂದರದಾಸರು. ಅದಕ್ಕಾಗಿ ಉತ್ತರ ಏನಾಗ್ತದೆ? ಕೀರ್ತನೆ ಅಂದರೆ ಜಾಲಿಯ ಮರ. ಮುಂಬೈ ಜಾತಕ, ಮುಂಬೈ ಜಾತಕ ಪದ್ಯದ ಆಕಾರ ಕೃತಿ ತೆರೆದ ದಾರಿ. ಕೆ.ಎಸ್. ನಿಸಾರ್ ಅಹ್ಮದ್ ಅವರು ಯಾವ್ದು ಬರೆದಿದ್ದಾರೆ? ಸಿಲುಬೆಗೆ ಏರಿದ್ದಾರೆ ಅನ್ನುವಂಥ ಒಂದು ಪದ್ಯವನ್ನು ರಚಿಸಿದ್ದಾರೆ. ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ ಅವರು ಬರೆದಿದ್ದಾರೆ. ನಾನೆಂಬ ಮಾಯೆ ಒಮ್ಮೆ ನಗುತ್ತೇವೆ ಎಂಬ ಪದ್ಯದ ಆಕಾರ ಕೃತಿ ನಾನೆಂಬ ಮಾಯೆ ಅನ್ನುವಂಥದ್ದು ನಾವಿಲ್ಲಿ ಕಾಣ್ತೀವಿ. 5 ಅಂಕಗಳು ನಿಮಗೆ ಗಿಟ್ಟಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಆ ವಿಭಾಗದ ಪ್ರಶ್ನೆಗಳನ್ನು ನೋಡಿ. ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೂರೇ ಮೂರು ಪ್ರಶ್ನೆಗಳನ್ನು ಬಿಡಿಸೋದವ. 4 ಕೊಟ್ಟಿದ್ದಾನೆ, 3ನ್ನು ಮಾತ್ರ ಬಿಡಿಸ್ಬೇಕು. ಸರಿಯಾಗಿ ಓದಬೇಕು, ಸರಿಯಾಗಿ ಓದಿ ಪ್ರಶ್ನೆಗೆ ಉತ್ತರವನ್ನು ಬಿಡಿಸ್ಬೇಕು. ರಾವಣನಿಗೆ ಸೀತೆ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸಿ. 18ನೇ ಪ್ರಶ್ನೆ, ಕೊಲ್ಲ ಲಕ್ಷಮರೆಂದು ದ್ರೌಪದಿ ಯಾರನ್ನ ಕುರಿತು ಹೇಳಿದ್ದಾಳೆ? ಎರಡನೇ ಪ್ರಶ್ನೆ, ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ? ದರಾ ಬೇಂದ್ರವರು ಹೇಳ್ತಾರೆ ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ, ಸಾರಿ ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ ಅನ್ನುವಂಥದ್ದನ್ನು ಪ್ರಶ್ನೆ ಕೇಳಿದ್ದಾನೆ. ಸಿಲುಬೆಗೇರಿದ ಯೇಸುವಿನ ದೇಹ ಯಾರಿಗೆ ಏನನ್ನು ಅನ್ನುವಂತಿದೆ? 4 ಪ್ರಶ್ನೆ, 4ರಲ್ಲಿ 3ನ್ನ ಮಾತ್ರ ನಾವು ಬಿಡಿಸ್ಬೇಕಾಗ್ತದೆ ಆ ವಿಭಾಗದಲ್ಲಿ. ನಂತರದಲ್ಲಿ ಅ ಆಯಿತು. ಆ ವಿಭಾಗದಲ್ಲಿ ಯಾವುದಾದರೂ 2 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಂದರೆ ಪಾಠದಲ್ಲಿಂದ ಬರುತ್ತೆ ಪ್ರಶ್ನೆಗಳು. ಎರಡೇ ಎರಡು ಪ್ರಶ್ನೆಗಳಿಗೆ ಬಿಡಿಸ್ಬೇಕು. ಇಲ್ಲಿ 3 ಪ್ರಶ್ನೆಗಳಿರ್ತವೆ ನೋಡಿ, 4 ಇದ್ದಾವೆ. 4ರಲ್ಲಿ 2 3 2 ಪ್ರಶ್ನೆಗಳನ್ನು ಉತ್ತರಿಸಬೇಕು. ಅನ್ಯ ಡಾಕ್ಟರ್ಗಳು ಬಸಲಿಂಗನ ಕಾಯಿಲೆ ಬಗ್ಗೆ ಏನೆಂದು ಪ್ರತಿಕ್ರಿಯಿಸಿದರು? ಅನ್ಯ ಡಾಕ್ಟರ್ಗಳು ಬಸಲಿಂಗನ ಕಾಯಿಲೆ ಬಗ್ಗೆ ಏನೆಂದು ಪ್ರತಿಕ್ರಿಯಿಸಿದರು? ತ್ರಿಭಾಷಾ ಸೂತ್ರದ ಬಳಕೆ ಹೇಗಿರಬೇಕು? 23ರ ಪ್ರಶ್ನೆ, ಕಲಾಂ ಅವರು ಬಂಡೆಗಳ ಬಸಿರಲ್ಲಿ ಕಂಡದ್ದೇನು? 24ರ ಪ್ರಶ್ನೆ, ಪಟ್ಟಣದ ಹೋಟೆಲಿನ ಕಟ್ಟಡ ಹೇಗಿದೆ? ಈ ರೀತಿಯಾಗಿ ಆ ವಿಭಾಗದಲ್ಲಿ ನಾವು ನೋಡ್ತೀವಿ. ಈ ವಿಭಾಗದಲ್ಲಿ ಯಾವ ನೋಡ್ತೀವಿ ಅಂತಂದರೆ, ಯಾವುದಾದ್ರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಂದರೆ ದೀರ್ಘ ಗದ್ಯದ ಮೇಲಿನ ಪ್ರಶ್ನೆಗಳು 3 ಪ್ರಶ್ನೆಗಳಿರ್ತವೆ. ಆ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಒಟ್ಟು 6 ಅಂಕಗಳು. ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು? 25ನೇ ಪ್ರಶ್ನೆ. 26ನೇದು, ಕಾಡಾನೆಗಳ ಹಾವಳಿಗೆ ಪ್ರಕಾಶ್ ನೀಡಿದ ಕಾರಣಗಳೇನು? 27ನೇ ಪ್ರಶ್ನೆ, ನಾಗರಾಜ ದುರ್ಗಪ್ಪನ ಮೇಲೆ ಏನೆಂದು ರೇಗಿದನು? 28ನೇ ಪ್ರಶ್ನೆ, ಜಬ್ಬಾರ್ ನಿರೂಪಕರಿಗೆ ಅಂಚೆ ವಿಲೇವಾರಿ ಬಗ್ಗೆ ಅಸಡ್ಡೆಯಿಂದ ಏನು ಹೇಳಿದ? ಜಬ್ಬಾರ್ ನಿರೂಪಕರಿಗೆ ಅಂಚೆ ವಿಲೇವಾರಿ ಬಗ್ಗೆ ಅಸಡ್ಡೆಯಿಂದ ಏನು ಹೇಳಿದ ಅಂತ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ಕೇಳ್ತಾನೆ. ನಂತರದಲ್ಲಿ ಈ ವಿಭಾಗದಲ್ಲಿ ಯಾವುದಾದರೂ 2 ವಾಕ್ಯಗಳ ಸಂದರ್ಭ ಸೂಚಿಸಿ ಬರೆಯಿರಿ ಅನ್ನುವಂಥದ್ದು, ಯಾವುದಾದರೂ 2 ವಾಕ್ಯಗಳ ಸಂದರ್ಭ ಸೂಚಿಸಿ ಬರೆಯಿರಿ ಅನ್ನುವಂಥದ್ದನ್ನು ಕೇಳ್ತಾನೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಜ್ಯೋತಿ ನಿನ್ಯಾರ ಹೋಲರ, ಜ್ಯೋತಿ ನಿನ್ಯಾರ ಹೋಲರ ಅನ್ನುವಂಥ ಒಂದು ಸಂದರ್ಭ. ಕುಳಿತು ಕೆಮ್ಮುವ ಪ್ರಾಣಿ ಇನ್ನೊಂದು ಸಂದರ್ಭ. ಅಲ್ಲಿಯ ಮಾತು ಅವನಿಗೆ ಸಸೆಮೀರ ಬರದು. ಇಲ್ಲೇನಂತಂದರೆ ಯಾವುದಾದ್ರೂ 2 ವಾಕ್ಯಗಳ ಸಂದರ್ಭ ಸೂಚಿಸಿ ಬರೆಯಿರಿ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. 2 ಬರೆಯೋದಾವ್ರಿ, 3 ಕೊಟ್ಟಿದ್ದಾನೆ. ಆದಲ್ಲಿ ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಒಂದೇ ಒಂದು ವಾಕ್ಯ ಅದು ಸಂದರ್ಭ ಸೂಚಿಸಿ ಬರೆದಿರ್ತದೆ. ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ನಂತರದಲ್ಲಿ ಈ ಅದೃಷ್ಟ ನಿನಗೂ ಇತ್ತಲ್ಲೇ ಅನ್ನುವಂಥದ್ದೊಂದು ಸಂದರ್ಭ. ನೀರೆಳೆಯದ ಗಂಟಲು ಕಡುಬು ತುರುಕಿದಂತಾಯಿತು ಅನ್ನುವಂಥದ್ದು ಕೂಡ ನಾವು ಇಲ್ಲಿ ನೋಡ್ತೀವಿ. ಈ 3 ಸಂದರ್ಭದಲ್ಲಿ ಒಂದು ಸಂದರ್ಭವನ್ನು ನಾವು ಗುರುತಿಸಬೇಕು ಪಾಠದಲ್ಲಿಂದು. ಈದಲ್ಲಿ ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೀರಿ ಅಂತ. ಹೊರಗಡೆಯಿಂದ ಎಕ್ಸ್ಪರ್ಟ್ ಆದವು, ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ ಅಂತ ಏನಪ್ಪ ಅಂತಂದ್ರೆ ದೀರ್ಘಗದ್ಯದಲ್ಲಿಂದ ಸಂದರ್ಭ. ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು, ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ ಎನ್ನುವಂಥ ಸಂದರ್ಭ. ಇವು ಎರಡರಲ್ಲಿ ಒಂದನ್ನು ನೀವು ಬರಿಬೇಕಾಗ್ತದೆ. ಈ ವಿಭಾಗದಲ್ಲಿ ಈ ಯಾವುದಾದ್ರೂ 2 ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಪ್ರಶ್ನೆ ಕೇಳ್ತಾನೆ. 2 ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಕದಡಿದ ಸಲಿಲಂ ತಿಳಿವಂದದೆ ಕಾವ್ಯಭಾಗದಲ್ಲಿ ಕಂಡುಬರುವ ರಾವಣನ ವ್ಯಕ್ತಿತ್ವವನ್ನು ವಿಮರ್ಶಿಸಿ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ?
39ನೇ ಪ್ರಶ್ನೆ, ದ್ರೌಪದಿ ಅವಮಾನಕ್ಕೊಳಗಾದ 3 ಪ್ರಸಂಗಗಳನ್ನು ವಿವರಿಸಿ. 40ನೇ ಪ್ರಶ್ನೆ, ಈ ಕೆಳಗಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡಿ, 40ನೇ ಪ್ರಶ್ನೆ ಸ್ವಲ್ಪ ವಿಶೇಷವಾಗಿ ಕೇಳಿದ್ದಾನೆ. ಕೆಳಗಡೆ ಏನೋ ಒಂದು ಭಾವಾರ್ಥವನ್ನು ಕೊಟ್ಟಿದ್ದಾನೆ, ಅದನ್ನು ನಾವು ಓದಿಕೊಂಡು ಏನು ಮಾಡಬೇಕಂತಂದ್ರೆ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಉಣದಿರ್ಪಾಧನ ಮಿರ್ದೊಡೇನು ಸುತ ನಿರ್ದೇಂ ಮುಪ್ಪಿನಲ್ಲಾಗದ ಒಣಗಲ್ಪೈರಿಗೆ ಬಾರದಿರ್ದ ಮಳೆಂ ತಾಂ ಬಂದೆನಾಪತ್ತಿನೋಳ್ ಮಣಿದುಂ ನೋಡದ ಬಂದುವೆತ ಕೆಣಿಸಲ್ ಕಾಲೋಚಿತ ಕೈದಿದಾ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚನ್ನ ಸೋಮೇಶ್ವರ ಅಂತ ಒಂದು ಭಾವಾರ್ಥವನ್ನು ಕೊಟ್ಟಿದ್ದಾನೆ. ಇದನ್ನು ಓದಿಕೊಂಡು ನಾವು ಕೆಳಗಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಗುರುತಿಸಬೇಕು. ಬೆಳೆಗೆ ಮಳೆ ಯಾವಾಗ ಬೇಕು ಒಂದಂಕ. ಈ ಪದ್ಯದ ಕವಿ ಅಂಕಿತ ಯಾವುದು ಒಂದಂಕ. ಸಮಯೋಚಿತಕ್ಕಾಗದ ಹುಲ್ಲು ಕಡ್ಡಿಯೂ ಕೂಡ ಪರ್ವತಕ್ಕೆ ಸಮಾನೆಂಬ ಹೇಳಿಕೆಯನ್ನು ಸಮರ್ಥಿಸಿ, ಇದಕ್ಕೆ 2 ಅಂಕ. ಈ ರೀತಿ ಕೊಟ್ಟಿರ್ತಾನೆ, ನೀವು ಸರಿಯಾಗಿ ಓದ್ಕೊಂಡಾಗ ಬಿಡಿಸ್ಲಿಕ್ಕಾಗ್ತದ. ಅದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಕೇವಲ ಒಂದೇ ಒಂದು ಪ್ರಶ್ನೆಯನ್ನು ಬಿಡಿಸ್ಬೇಕು ಪಾಠದಲ್ಲಿಂದು. ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು, ಅದಕ್ಕೆ ಕಾರಣಗಳೇನು ಅಂತ ಒಂದು ಪ್ರಶ್ನೆ. 42ನೇ ಪ್ರಶ್ನೆ, ಚಿನ್ನಮ್ಮನ ಕುಟುಂಬ ಹೊಳೆ ಬಗ್ಗೆ ಅಸಹನೆ ಹೊಂದಬಾರದೆಂದು ಲೇಖಕಿ ಬಯಸುವುದೇಕೆ ವಿವರಿಸಿ ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕೃಷ್ಣೇಗೌಡರ ಆನೆ ಕಾರಣವೇ ವಿವರಿಸಿ ಅಂತ ಪ್ರಶ್ನೆ ಕೇಳಿದ್ದಾನೆ. ತನ್ನ ಆನೆಯ ಬಗ್ಗೆ ಕೃಷ್ಣೇಗೌಡನಲ್ಲಿ ಬೇಸರ ಮೂಡಲು ಕಾರಣಗಳೇನು ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಉ ವಿಭಾಗದಾಗ ಭಾಷಾಭ್ಯಾಸ ಬರುತ್ತೆ. ಆ ಭಾಷಾಭ್ಯಾಸದಲ್ಲಿ ಏನು ಕೇಳಿದಾನಪ್ಪ ಅಂತಂದರೆ, ಕೆಳಗಿನ ಪ್ರಶ್ನೆಗಳು ಯಾವುದಾದ್ರೂ 4ಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಬೇಕು. 4ಕ್ಕೆ 5 ಕೊಟ್ಟಿರ್ತಾನೆ, 4 ಬರಿಬೇಕು. ಕೆಳಗಿನ 2 ಶಬ್ದಗಳಿಗೆ ತದ್ಭವ ರೂಪ ಬರೆಯಿರಿ. ವೀರ, ಬೀರ, ಆಕಾಶ, ಆಗಸ, ಮುಖ, ಮೊಗ ಇವು ತತ್ಸಮ ತದ್ಭವಗಳ್ರಿ. ಕೆಳಗಿನ 2 ಪದಗಳ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ. ಹಾಸುಗಂಬಿ, ಹಾಸುಗಂಬಿ ಅಂದಾಗ ಇಲ್ಲಿ ಗುಣವಾಚಕ ಯಾವತ್ತು ಹಾಸಾಗ್ತದ್ರಿ. ಶುದ್ಧ ನೀರು ಗುಣ ಶುದ್ಧ, ದೂರದೃಷ್ಟಿ ಗುಣ ದೂರ ಆಗ್ತದೆ. ಕೆಳಗಿನ 2 ಪದಗಳ ವಿಭಕ್ತಿಗಳನ್ನು ಹೆಸರಿಸಿ. ಗುರುವಿಗೆ ಗೇಯದಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯ, ತಿಮ್ಮಪ್ಪನವರಲ್ಲಿ ಅಲ್ಲಿ ಅದ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಕಟ್ಟಿಗೆಯ ಅ ಷಷ್ಠಿ ವಿಭಕ್ತಿ ಪ್ರತ್ಯಯ. ಕೆಳಗಿನ 2 ಕ್ರಿಯಾಪದಗಳ ಕಾಲಗಳನ್ನು ಬರೆಯಿರಿ. ಹೋದವು ಅನ್ನುವಂಥದ್ದು ಭೂತಕಾಲ, ಓದಿದಳು ಅನ್ನುವಂಥದ್ದು ಭೂತಕಾಲ, ನಲಿಯುತ್ತಾರೆ ಅನ್ನುವಂಥದ್ದು ವರ್ತಮಾನ ಕಾಲ. 49ನೇ ಪ್ರಶ್ನೆ, ಕೆಳಗಿನ 2 ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಅಂತ ಪ್ರಶ್ನೆ ಕೇಳಿದ್ದಾನೆ. ಮೊದಲನೇದು ಕೈ ಒಡ್ಡು ರೈಲು ಬಿಡು ರಾಮಬಾಣ. ಕೈ ಒಡ್ಡು ಅನ್ನುವಂಥದ್ದು ಯಾವಾಗ ಅಂತಂದಾಗ ಏನು ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಉತ್ತರಿಸಿ. ಕೈ ಒಡ್ಡು. ಕೈ ಒಡ್ಡು ಅಂತಂದರೆ ಸುಲಭವಾಗಿ ದೊರೆಯುವುದಕ್ಕೆ ಎಂದೂ ಕೈ ಒಡ್ಡಬಾರದು. ರೈಲು ಬಿಡು. ರೈಲು ಹೆಂಗೆ ಬಿಡು ಅಂತಂದರೆ ಮಕ್ಕಳು ಗುರುಗಳ ಮುಂದೆ ರೈಲು ಬಿಡೋದು ಸಹಜ ರೀ. ಯಾವಾಗಲೂ ಮಕ್ಕಳು ಏನು ಮಾಡ್ತಾರೆ, ಗುರುಗಳ ಮುಂದೆ ರೈಲು ಬಿಡ್ತಾರೆ. ರಾಮಬಾಣ. ರಾಮಬಾಣ ಅಂತಂತಂದರೆ ಅಮೃತಾಂಜನು ತಲೆನೋವಿಗೆ ರಾಮಬಾಣವಿದ್ದಂತೆ ಅಂತ ಈ ರೀತಿಯಾಗಿ ಸ್ವಂತ ವಾಕ್ಯಗಳಲ್ಲಿ ನಾವು ಕಾಣ್ತೀವಿ. ಯಾವುದಾದ್ರೂ ಎರಡು ಅನ್ಯ ದೇಶ ಪದಗಳನ್ನು ಬರೀರಿ. ಎರಡೆರಡು ಅನ್ಯ ದೇಶ ಯಾವುದೇ ಬರಿಬೋದು, ಪದ್ಯದಲ್ಲಿಂದ ಬರಿಬೋದು, ಪಾಠದಲ್ಲಿಂದ ಬರಿಬೋದು. ಯಾವುದಾಗ್ತದಂತಂದರೆ ಕಂಪ್ಯೂಟ್ರ್ ಆಗ್ತದ, ಕೋರ್ಟು ಆಗ್ತದ, ಜೊತೆಗೆ ರಾಂಗ್ ನಂಬರ್ ಆಗ್ತದ. ಹೀಗೆ ಹಲವಾರು ಪದಗಳೇನಾಗ್ತವೆ ಅಂತಂದರೆ ಅನ್ಯ ದೇಶ ಪದಗಳಾಗ್ತವ. ನಂತರದಲ್ಲಿ ಕೊನೆಯದಾಗಿ ಏನಪ್ಪ ಅಂತಂದರೆ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಅಂತ. ವಿದ್ಯಾರ್ಥಿ ಜೀವನದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳ ಮಹತ್ವ ಅಥವಾ ಒಂದು ಕೊಟ್ಟಿದ್ದಾನೆ. ಇದರಲ್ಲಿ ಯಾವುದಾದ್ರಲ್ಲಿ ಒಂದು ಬರಿಬೇಕಾಗ್ತದ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತೀಯ ಕ್ರೀಡಾಪಟುಗಳ ಸಾಧನೆ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಬರಿಬೇಕಾಗ್ತದ. 4 ಅಂಕಗಳು. ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪತ್ರ ಬರೆಯಿರಿ ಅಂತ ಕೇಳಿದ್ದಾನೆ ನೋಡಿ. ಮೋಹನ್ ಸುನಂದ, ದ್ವಿತೀಯ PUC, mother Teresa ಪದವಿ ಪೂರ್ವ ಕಾಲೇಜು, ಜಗಳೂರು, ದಾವಣಗೆರೆ ಈ ವಿಳಾಸದಲ್ಲಿರುವರು ನೀವೆಂದು ಭಾವಿಸಿ. ರಾಜಶೇಖರ್, ಕಾರಂತ್ ರಸ್ತೆ, ಲಕ್ಷ್ಮೀಪುರ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ ಈ ವಿಳಾಸದಲ್ಲಿ ವಾಸಿರುವ ನಿಮ್ಮ ತಂದೆಗೆ ಪ್ರವಾಸಕ್ಕೆ ಹೋಗಲು ಹಣ ಮತ್ತು ಅನುಮತಿಯನ್ನು ಕೋರಿ ಪತ್ರ ಬರೆಯಿರಿ ಅಂತ ಕೇಳ್ತಾನೆ. ಒಂದು ತಂದೆಗೆ ಬರೆಯುವಂಥ ಪತ್ರ ಇದೆ. ಇಲ್ಲಿ ಏನು ಅಡ್ರೆಸ್ ಕೊಟ್ಟಿದ್ದಾರೆ, ನೀವು ನಿಮಗೆ ನಿಮ್ಮ ಸ್ಥಳದಲ್ಲಿ ನೀವು ಯಾವ್ದು ಅಡ್ರೆಸ್ ಹಾಕಬೇಕು, ಜೊತೆಗೆ ತಂದೆ ಸ್ಥಾನದಲ್ಲಿ ಯಾವ ಅಡ್ರೆಸ್ ಹಾಕಬೇಕು ಅನ್ನುವಂಥದ್ದನ್ನು ನೀವು ಓದ್ಕೊಂಡು ಸರಿಯಾಗಿ ಹಾಕಬೇಕಾಗ್ತದೆ. ಎರಡನೇದು ಅಥವಾ ಅಂತ ಕೇಳಿದ್ದಾನೆ. ಗಂಗಾ ಭೀಮೇಶ್, ದ್ವಿತೀಯ PUC, Abdul Kalam PU college, Aland, Kalaburagi ಜಿಲ್ಲೆ ಈ ವಿಳಾಸದಲ್ಲಿರುವವರು ನೀವೆಂದು ಭಾವಿಸಿ, ನೀವು ಅಂತ ತಿಳ್ಕೋಬೇಕು. ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ಅಂಕಪಟ್ಟಿ ಮತ್ತು ವರ್ಗಾವಣೆ ಪತ್ರ ಕೋರಿ ಪತ್ರ ಬರೆಯಿರಿ ಅಂತ ಕೇಳಿದ್ದಾನೆ. ಅಂತಂದರೆ ಇದು ಪ್ರಾಂಶುಪಾಲರಿಗೆ ಬರೆಯೋದದ, ಬಹಳಷ್ಟು ಈಸಿ ಅದ, ನೀವು ಇದೇ ಬರೀಬಹುದು. ಹೀಗೆ ಏನಪ್ಪ ಅಂದರೆ 80 ಅಂಕದ ಪ್ರಶ್ನೆಗಳನ್ನು ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದರಲ್ಲಿ ಕೆಲವೊಂದು ಕ್ವಶನ್ಗಳನ್ನು ಕೊಟ್ಟಿದ್ದಾನೆ. ನೀಟಾಗಿ ಓದ್ಕೊಂಡು ಸರಿಯಾಗಿ ನೀವು ಬರ್ಕೊಂಡಾಗ ಏನಾಗ್ತದಂತಂದರೆ ನಿಮಗೆ ತುಂಬ ಹೆಲ್ಪ್ ಆಗ್ತದಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.